ಮಳೆಗಾಲದಲ್ಲಿ ಕಾಲೇಜ್ ರೋಡ್ನ ವನಿತಾ ವಿದ್ಯಾಲಯ ಬಳಿ ಒಳಚರಂಡಿ ತುಂಬಿದ ಕಾರಣ ದುರ್ವಾಸನಾಭರಿತ ಕಲುಷಿತವಾದ ನೀರು ಈ ರಸ್ತೆಯಿಂದ ಹರಿಯುತ್ತಿದೆ. ಒಳಚರಂಡಿ ನೀರು ಹರಿದು ಹೋಗುವುದಾಗಿ ಅಲ್ಲಿನ ಪೇವರ್ಸ್ ಅನ್ನು ತೆಗೆಯಲಾಗಿತ್ತು. ಆದ ಕಾರಣ ಒಳಚರಂಡಿ ಮೇಲೆ ಬ್ಯಾರಿಕೇಡ್ ಅನ್ನು ಹಾಕಿ ಬಂದ್ ಮಾಡಲಾಗಿದೆ. ಮಳೆ ನಿಂತ ಕಾರಣ ಆದಷ್ಟು ಬೇಗ ಸ್ಮಾರ್ಟ್ ಸಿಟಿಯವರು ಪೇವರ್ಸ್ ಅನ್ನು ಅಳವಡಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇಲ್ಲಿ ಅನೇಕ ಶಾಲಾ ಕಾಲೇಜುಗಳಿವೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಮಾರ್ಗವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗುತ್ತಾರೆ. ಅವರಿಗೆ ಫುಟ್ಪಾತ್ನ ಮಾರ್ಗವಾಗಿ ಹೋಗುವುದು ಸಮಸ್ಯೆಯಾಗಿದೆ. ವಿದ್ಯಾರ್ಥಿಗಳಿಗೆ ಮಧ್ಯ ರಸ್ತೆಯಿಂದ ಹೋಗುವುದಾಗಿದೆ. ಎಲ್ಲದರಲ್ಲಿ ದೊಡ್ಡ ಸಮಸ್ಯೆವೇನೆಂದರೆ ಟ್ರಾಫಿಕ್ ಸಿಗ್ನಲ್ ಬಂದ್ ಇರುವ ಕಾರಣ ವಾಹನ ಸವಾರರು ಬೇಕಾಬಿಟ್ಟಿಯಾಗಿ ಚಲಾಯಿಸುತ್ತಿದ್ದಾರೆ. ಅದರಲ್ಲಿ ವಿದ್ಯಾರ್ಥಿಗಳು ಈ ಫುಟ್ಪಾತ್ ಸಮಸ್ಯೆ ಕಾರಣ ರಸ್ತೆಯಿಂದ ದಾಟುತ್ತಿದ್ದಾರೆ. ಈ ಕಾರಣದಿಂದ ಅನುಚಿತ ಘಟನೆ ಸಂಭವಿಸಿದರೆ ಅದಕ್ಕೆ ಯಾರು ಜವಾಬ್ದಾರರು ಎಂಬ ಪ್ರಶ್ನೆ ಉಂಟಾಗಿದೆ. ಸ್ಮಾರ್ಟ್ ಸಿಟಿಯವರು ಇನ್ನಾದರೂ ಇತ್ತ ಗಮನಹರಿಸಿ ಸಮಸ್ಯೆಯನ್ನು ಬಗೆಹರಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. Sankalp Shinde, KNN Kannada, Belagavi.